ನಮಸ್ಕಾರ ರೀ ದೊಡ್ಡ ಮಂದಿಗೆ. ನಾವಿವತ್ತು ನಮ್ಮ ಮನೆ ಬಾಜು ಇರುವಂಥ ಡಿಸ್ಟ್ರಿಕ್ಟ್ ಸ್ಟೇಡಿಯಮ್ಗೆ ಬಂದೀವಿ ರೀ. ಸೊ ಇವತ್ತು ನಾನು ಬೆಳಿಗ್ಗೆನ ಭಾಳ ಥಂಡಿ ಐತ್ರಿ. ಸೊ ನಾನು ಅಂಥ ಥಂಡ್ಯಾಗ ವಾಕಿಂಗ್ ಮಾಡತ್ತೀನಿ. ಸೊ ಬರ್ರಿ, ಸ್ಟೇಡಿಯಮ್ದು ಎಲ್ಲ ವಿಶೇಷತೆಗಳನ್ನ ನಿಮ್ಗೆ ತಿಳಿಸ್ತೀನಿ ನಾನು. ಸೊ ನೋಡ್ರಿ, ನಾವೀಗ ಸ್ಟೇಡಿಯಂ ಅಂದರೆ ಹೊರಗಡೆ ಕಂಪೌಂಡ್ ಒಳಗೆ ನಾವು ಎಲ್ಲ ವಾಕಿಂಗ್ ಮಾಡಾಕತ್ತೀವಿ. ಸೊ ಇಲ್ಲಿ ಸಾಕಷ್ಟು ಗಿಡಗಳನ್ನೆಲ್ಲ ಬೆಳೆದಾರ್ರಿ. ಸೊ ಗಿಡದ ಮಧ್ಯೆ ನಾವು ವಾಕಿಂಗ್ ಮಾಡೋದು ಒಂದು ರೀತಿ ಭಾಳ ಖುಷಿ ಅನುಭವ ಸಿಗ್ತೈತೆ ನಮಗೆ. ಗಿಡ ಎಲ್ಲಿರ್ತಾವೋ ಅಲ್ಲಿ ಸಾಕಷ್ಟು ಗಾಳಿ ಇರ್ತೈತಿ. ಸೊ ಆಮೇಲೆ ಈ ಬೆಳಗಿನ ಜಾವದ ಥಂಡಿಗೆ ಒಂದು ರೀತಿ ಎಲ್ಲೋ ಕಾಡ್ನ್ಯಾಗ ವಾಕಿಂಗ್ ಮಾಡತ್ತೀವೇನೋ ಅಂತ ಅನ್ನುವಂಥದ್ದೊಂದು ಫೀಲ್ ನಮಗೆ ಬರ್ತದೆ. ಸೊ ಸ್ಟೇಡಿಯಂ ಅಕ್ಕಪಕ್ಕ ಇರುವಂಥ ಎಲ್ಲ ಜನರು ಬರ್ರಿ, ದಯವಿಟ್ಟು ಬೆಳಗಿನ ಜಾವದ ವಾಕಿಂಗ್ ಮಾಡಿರಿ, ದೈಹಿಕ ಕಸರತ್ತು ಮಾಡಿರಿ, ಕ್ರಿಕೆಟ್ ಆಡ್ರಿ, ವಾಲಿಬಾಲ್ ಆಡ್ರಿ, ಫುಟ್ಬಾಲ್ ಆಡ್ರಿ, ಹಾಕಿ ಆಡ್ರಿ. ಸಾಕಷ್ಟು ಆಪ್ಷನ್ ಅದಾವ ಇಲ್ಲೆಲ್ಲ ಒಳಗೆ ಆಡಾಕ. ಸೊ ನೋಡ್ರಿ, ಈ ಸ್ಟೇಡಿಯಂ ಹೊರಗಿನ ಭಾಗ. ಸೊ ಇಲ್ಲಿ ಸಾಕಷ್ಟು ಜನ ವಾಕಿಂಗ್ ಮಾಡ್ತಾರೆ ರೀ ಬೆಳಗಿನ ಜಾವ. ಸೊ ಥಂಡಿ ಇರೋದ್ರಿಂದ ಇವತ್ತು ಅಥವಾ ಈ ಥಂಡಿ ದಿವ್ಸ ಒಳಗೆ ಸ್ವಲ್ಪ ಜನ ಕಡಿಮೆ ಬರಾಕತ್ತಾರೆ. ಸೊ ಆದಷ್ಟು ಜನ ಸಾಕಷ್ಟು ಇರ್ತಾರಲ್ಲ ವಾಕಿಂಗ್ ಮಾಡುವಂಥ ಜನ. ಸೊ ನೀವು ಕೂಡ ಬರ್ರಿ, ಆಮೇಲೆ ನೋಡ್ರಿ, ಪ್ರತಿ ದಿವ್ಸ ಮಾಡೋದ್ರಿಂದ ಆರೋಗ್ಯ ಚಲೋ ಇರ್ತೈತಿ. ಸೊ ಹೀಗಾಗಿ ನಾನು ಕಳೆದೊಂದು 20 ವರ್ಷದಿಂದ ವಾಕಿಂಗ್ ಮಾಡಾಕತ್ತೀನಿ. ಇದು ನೋಡ್ರಿ, ಎದುರಿಗೆ ಬರೋದ ಕುಸ್ತಿ ತರಬೇತಿ ಕೇಂದ್ರ ರೀ. ಕುಸ್ತಿದು ಒಂದು ಟ್ರೈನಿಂಗ್ ಸೆಂಟರ್ ಅದ. ಸೊ ನಮ್ದೀಗ ಜಸ್ಟ್ ವಾಕಿಂಗ್ ಮುಗಿಸಿ ನಾವು ಈಗ ಸ್ಟೇಡಿಯಂನ ಮುಂಭಾಗದಲ್ಲಿರುವ ಗಾರ್ಡನ್ನಲ್ಲಿ ಕೂತೀವ್ರಿ. ಸೊ ನೋಡ್ರಿ, ಈಗ ನಾವು ಮೊದಲು ಪ್ರಾಣಾಯಾಮದ ಅನುಲೋಮ ಮತ್ತು ವಿಲೋಮದ ಬಗ್ಗೆ ಇವತ್ತು ನಾವು ಮಾಡ್ತಾ ಇದ್ದೀವಿ. ಸೊ ಅನುಲೋಮ ವಿಲೋಮ ಮಾಡುವುದರಿಂದ ಶ್ವಾಸಕೋಶವನ್ನು ಅತ್ಯಂತ ಸ್ವಚ್ಛವಾಗಿ ಶುಭ್ರವಾಗಿ ಇಡುವುದರ ಜೊತೆಗೆ ಉತ್ತಮವಾದ ಉಸಿರಾಟದ ಗಾಳಿಯ ಮೂಲಕ ನಾವು ಇದೊಂದು ಕ್ರಿಯಾ ಪದ್ಧತಿಯನ್ನು ನಡೆಸುವಂಥ ಕೆಲಸವೇ ಅನುಲೋಮ ಮತ್ತು ವಿಲೋಮ ಅಂತ ಹೇಳ್ತಾರೆ ರೀ. ಬೆಳಗಿನ ಜಾವ ಇದನ್ನು ಮಾಡುವುದರಿಂದ ನಮ್ಮ ನಾಡಿ ಶೋಧನ ಆಗಿರ್ಬೋದು, ಆಮೇಲೆ ತಲೆ, ಆಮೇಲೆ ನಮ್ಮ ಮಸ್ತಕಕ್ಕೆ ಅಗದಿ ಚಲೋವಾದಂತಹ ಇದೊಂದು ಪ್ರಾಣಾಯಾಮ ಅದ. ಸೊ ಈಗಾಗಲೇ ಯಾರ್ಯಾರನ್ನ ಇದನ್ನ ಮಾಡಾಕತ್ತೀರಿ, ನಾಡಿ ಶೋಧನ ಆಗಿರ್ಬೋದು, ಇಲ್ಲಿ ಅನುಲೋಮ ವಿಲೋಮ ಆಗಿರ್ಬೋದು, ಸೊ ಅವರೆಲ್ಲ ತುಂಬ ಹ್ಯಾಪಿಯಾಗಿರ್ತಾರೆ ರೀ, ಸಂತೋಷವಾಗಿರ್ತಾರೆ ರೀ, ಆರಾಮಾಗಿರ್ತಾರೆ ರೀ, ಮಸ್ತಾಗಿರ್ತಾರೆ ರೀ, ಖುಷಿ ಖುಷಿಯಾಗಿರ್ತಾರೆ ರೀ. ಸೊ ಮಾಡಿದವ್ರಿಗೆ ಗೊತ್ತಿರೋ ಅದ್ರದ್ದು ಮಜಾ. ಸೊ ನಾಳಿಂದ ನೀವು ವಾಕಿಂಗ್ ಮಾಡಿರಿ, ಜಾಗಿಂಗ್ ಮಾಡಿರಿ, ಆಮೇಲೆ ಸಾದ್ರ ಹಾಕಿ, ವಾಲಿಬಾಲ್, ಕ್ರಿಕೆಟ್ ಆಡಿರಿ. ಆಡಿ ಇದನ್ನು ಪ್ರಾಣಾಯಾಮ ಮಾಡುವುದನ್ನು ದಯವಿಟ್ಟು ಮರಿಬೇಡ್ರಿ, ಮರೆತು ನಿರಾಶರಾಗಬೇಡ್ರಿ. ಸೊ ನಾವು ಅನುಲೋಮ ವಿಲೋಮ ಮಾಡೋದನ್ನು ಮುಗೀತೀಗ. ಮುಂದಿನ ಕ್ರಿಯೆಯನ್ನು ಈಗ ನಾವು ಶುರು ಮಾಡ್ತೀವಿ. ಸೊ ಮುಂದಿನ ಕ್ರಿಯೆ ನೋಡ್ರಿ, ಭ್ರಾಮರಿ. ಸೊ ನೋಡ್ರಿ, ಭ್ರಾಮರಿ ಪ್ರಾಣಾಯಾಮ ಮಾಡ್ತಾ ಇದ್ದೀವಿ. ಗಾಳಿಯನ್ನು ಹೊರಗೆ ಹಾಕುವುದ್ರ ಮೂಲಕ. ಸೊ ಈಗ ನಮ್ಮ ಮುಖದ ಆ ಭಾಗದ ಎಲ್ಲ ಭಾಗಗಳನ್ನ ಉಜ್ತಾ ಇದ್ದೀವಿ ನೋಡ್ರಿ. ಸೊ ಹೀಗೆ ಮಾಡುವುದರಿಂದ ರಾತ್ರಿಯ ಗೊರಕೆ ಸಮಸ್ಯೆ ಕಡಿಮೆ ಆಗ್ತದೆ. ಸೊ ನೀವು ಮಾಡಿರಿ, ಆಮೇಲೆ ನಿಮ್ಮ ಆರೋಗ್ಯವನ್ನು ಚೆನ್ನಾಗಿ ಕಾಪಾಡ್ಕೊಳ್ರಿ. ನೋಡ್ರಿ, ನಿಮ್ಗೆ ಯಾರ್ಯಾರಿಗೆ ಏನೇನು ಯಾವ್ಯಾವ ಸ್ಟೆಪ್ಸ್ ಅದಾವ ಎಲ್ಲ ಗೊತ್ತಿದ್ದದ್ದು ಪ್ರಾಣಾಯಾಮ ಮಾಡಿರಿ, ನಿರೋಧರಾಗಿರಿ. ನೋಡ್ರಿ, ಪ್ರಾಣಾಯಾಮದ 5ನೇ ಹಂತ ನಾವು ಮಾಡತ್ತೀನಿ ಈಗ. ಸೊ ನೀವು ಎಂದಾದರೂ ಇದನ್ನು ಈ ಎಲ್ಲ ಪ್ರಕ್ರಿಯೆಯನ್ನು ನೀವು ಮನ್ಯಾಗೂ ಕೂಡ ಮಾಡ್ಬೋದು. ಸ್ಟೇಡಿಯಂ ಬಂದ ಮಾಡ್ಬೇಕಂತೇನಿಲ್ಲ, ಪ್ರಾಣಾಯಾಮಗಳನ್ನ ಮನೆಯಲ್ಲೂ ಕೂಡ ಮಾಡಬಹುದು. ಸೊ ನೀವು ಮಾಡಿರಿ, ನಿಮ್ಮ ಆರೋಗ್ಯನ ಚೆನ್ನಾಗಿಟ್ಕೊಳ್ರಿ. ಸೊ ನೋಡ್ರಿ, ಈಗ ಇದನ್ನು ಸ್ಟಮಕ್ ಅಂತಾರೆ. ಸೊ ಈ ಸ್ಟಮಕ್ ಮಾಡೋದ್ರಿಂದ ಇಡೀ ದೇಹಕ್ಕೆ ನಮಗೆ ಒಂದು ರೀತಿ excercise ಆಗತ್ತೆ. ಸೊ ಇದು ಪುಷ್ಟ ಭಾಗ ಆಗಿರ್ಬೋದು, ಹೊಟ್ಟೆ ಭಾಗ ಆಗಿರ್ಬೋದು, ಎದೆ ಭಾಗ ಇರ್ಬೋದು, ಕೈಗಳ ಭಾಗ ಆಗಿರ್ಬೋದು. ಸೊ ಎಲ್ಲ ಭಾಗಕ್ಕೆ ಇದೊಂದು ಶಕ್ತಿದಾಯಕ ವ್ಯಾಯಾಮ ಆಗ್ತದೆ ರೀ. ಸೊ ಈ ಶಕ್ತಿದಾಯಕ ವ್ಯಾಯಾಮ ಮಾಡೋದ್ರಿಂದ ಒಂದು ರೀತಿ ಸ್ಟ್ರೆಂಥನ್, ಗಟ್ಟಿತನ ನಮ್ಮಲ್ಲಿ ಜಾಸ್ತಿ ಉಳ್ಕೋತದ. ಆಮೇಲೆ ವಿಶೇಷವಾಗಿ ಹೇಳ್ಬೇಕಂತಂದ್ರೆ ಹೊಟ್ಟೆಗೆ ಸಮೀಪ ಸಂಬಂಧಿಸಿದಂಥ ಬೊಜ್ಜು, ಸೊ ಬೊಜ್ಜು ಇದನ್ನು ಕಡಿಮೆ ಮಾಡಲಿಕ್ಕೆ ಒಂದೊಂದು ಒಳ್ಳೆಯ ವ್ಯಾಯಾಮ ಅದ ರೀ. ಸೊ ಇದನ್ನು ಮುಗೀತೀಗ. ನೆಕ್ಸ್ಟ್ ನಾವು ಈಗ ಶವಾಸನ ಮಾಡಿದ್ದೀವಿ. ಸೊ ನೋಡ್ರಿ, ಈ ರೀತಿ ವ್ಯಾಯಾಮಗಳನ್ನ ಮಾಡುವುದರಿಂದ ಮನಸ್ಸಿಗೆ ಆಹ್ಲಾದಕರಾಗಿರ್ಬೋದು, ಸಂತೋಷಕರಾಗಿರ್ಬೋದು, ಉಲ್ಲಾಸಕರಾಗಿರ್ಬೋದು, ಖುಷಿ ಖುಷಿಯಾಗಿರ್ಬೋದು. ಸೊ ಈ ರೀತಿ ಮಾಡಿ ನಮ್ಮ ಮನಸ್ಸನ್ನು ಹತೋಟಿಯಲ್ಲಿ ಇಡಲಿಕ್ಕೆ ಪ್ರಾಣಾಯಾಮ ಯೋಗಗಳು ಬಹಳ ಅವಶ್ಯಕವಾಗೈತ್ರಿ. ಸೊ ಇದು ಪ್ರತಿನಿತ್ಯ ಮಾಡುವುದರಿಂದ ದೇಹದ ಚೈತನ್ಯವನ್ನು ಇಡೀ ದಿನ ತುಂಬಲಿಕ್ಕೆ ಇದೊಂದು ಸಹಾಯಕವಾಗ್ತದೆ. ಸೊ ಸಾಕಷ್ಟು ಜನರಿಗೆ ಈಗ ಯೂಟ್ಯೂಬ್ ಮೂಲಕ ತಿಳಿಸ್ಬೇಕಂತಂದ್ರೆ ಸಾಕಷ್ಟು ಜನ ಈಗ ಬೆಳಗಿನ ಜಾವ ಥಂಡಿ ಐತಂತಂದು ಏಳೋದು ಬಿಟ್ಟಾರ್ರಿ. ಸೊ ಹಾಸಿಗೆ ಬಿಡ್ರಿ, ದಯವಿಟ್ಟು ಸ್ಟೆಡಪ್ ಬರ್ರಿ. ಮನಸ್ಸಿಗೆ ಹಿತಕರವಾಗುವ ವ್ಯಾಯಾಮಗಳನ್ನು ಮಾಡಿ ದೇಹವನ್ನು ಅತ್ಯಂತ ಶುದ್ಧ ಮತ್ತು ಶಾಂತ ರೀತಿಯಿಂದ ನಡೆಯುವಂಥ ಪ್ರಕ್ರಿಯೆ ಈ ಯೋಗ ಮತ್ತು ವ್ಯಾಯಾಮಗಳಲ್ಲಿ ಇರುತ್ತೆ. ಸೊ ನೀವು ಸಾಕಷ್ಟು ಥರದ್ದು ಇನ್ನೂ ಸಾಕಷ್ಟು ಅದಾವೆ ರೀ ಯೋಗ ಮತ್ತು ಪ್ರಾಣಾಯಾಮದಾಗ ಲೆಕ್ಕವಿಲ್ಲದಷ್ಟು ಆಸನಗಳದಾವು. ಸೊ ಎಲ್ಲ ಆಸನಗಳನ್ನು ದಿನನಿತ್ಯ ನಾವು ಮಾಡೋದ್ರ ಮೂಲಕ ನಮ್ಮ ಶರೀರವನ್ನು ಅತ್ಯಂತ ಗಟ್ಟಿತನವನ್ನು ಉಳಿಸ್ಕೊಳ್ಳ್ರಿ. ಸೊ ನೋಡ್ರಿ, ಬೆಳಗಿನ ಜಾವ ಥಂಡಿ ಅದ, ಥಂಡಿ ಐತೆ ಅಂತೇಳಿ ಹಾಸಿಗೆ ಮಕ್ಕೋಬೇಡ್ರಿ. ಸಾಧ್ಯವಾದಷ್ಟು ಜಲ್ದಿ ಏಳಕ್ಕೆ ಪ್ರಯತ್ನ ಮಾಡಿರಿ. ಪ್ರಯತ್ನ ಪಟ್ಟು ಬೆಳಗಿನ ತಮ್ಮ ಎಲ್ಲ ಪ್ರಾತಃವಿಧಿಗಳನ್ನ ಮುಗಿಸ್ರಿ. ಜಲ್ದಿ ಮುಗಿಸಿ ನೀವು ಸ್ಟೇಡಿಯಂಗೆ ಬರ್ರಿ. ಬಂದು ನಿಮ್ಮ ಎಲ್ಲ ಆಯವ್ಯಗಳನ್ನು ಶುರು ಮಾಡಿರಿ. ಸೊ ಕೊನೆಯದಾಗಿ ನಾವೀಗ ಕೊನೆಯ ಘಟ್ಟಕ್ಕೆ ಬಂದಿದ್ದೀವಿ. ಸೊ ಕೊನೆಯ ಘಟ್ಟ ಮುಗಿಸಿ ಅತ್ಯಂತ ಶಾಂತತೆಯಿಂದ ಪ್ರಸನ್ನತೆಯಿಂದ ನಾವು ಧ್ಯಾನವನ್ನು ಮಾಡ್ತಾಯಿದ್ದೀವಿ. ಸೊ ಈ ಧ್ಯಾನವನ್ನು ಮಾಡುವುದರ ಮೂಲಕ ನಮ್ಮ ಇವತ್ತಿನ ಸಂಚಿಕೆಯನ್ನು ಮುಗಿಸ್ತಾ ಇದ್ದೀವಿ. ಸೊ ದಯವಿಟ್ಟು ಇದು ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿರಿ. Thank you.